ಚಿಕ್ಕೋಡಿ ಲೋಕಸಭಾ
ಬೇಡ ಬೇಡ.
ಬಿಜೆಪಿ ಸೋತಿಲ್ಲ, ನರೇಂದ್ರ ಮೋದಿ ಸೋತಿಲ್ಲ, ಬಿಜೆಪಿಯ ಕಾರ್ಯಕರ್ತರು ಸೋತಿಲ್ಲ, ಹಿಂದೂಗಳು ಸೋತಿಲ್ಲ. ಸೋತಿದ್ದು ಅಣ್ಣಾ ಸಾಹೇಬ್ ಜೊಲ್ಲೆ ಮಾತ್ರ. ಅಹಂಕಾರದಿಂದ, ಸೊಕ್ಕಿನಿಂದ, ಯಾವುದೇ ರೀತಿಯ ಕಾರ್ಯಕರ್ತರ ಜೊತೆಗೆ ಸಹಕಾರ ಇಲ್ಲದಂಥ ಒಬ್ಬ ಅಣ್ಣಾ ಸಾಹೇಬ್ ಜೊಲ್ಲೆ ಸೋತಿದ್ದಾರೆ ವಿನಃ ಅಲ್ಲಿ ಬಿಜೆಪಿ ಸೋತಿಲ್ಲ, ಒಳ ಒಪ್ಪಂದನೂ ಇಲ್ಲ, ಏನೂ ಇಲ್ಲ. ಭ್ರಷ್ಟ ವ್ಯಕ್ತಿ, ಸೊಕ್ಕಿನ ವ್ಯಕ್ತಿ, ಏನೇನೂ ಮಾಡಲಾರದಂತಹ, ಕ್ಷೇತ್ರದಲ್ಲಿ ಏನೂ ಮಾಡಲಾರದಂತಹ ವ್ಯಕ್ತಿ ಸೋತಿದ್ದಾರೆ ವಿನಃ ಬಿಜೆಪಿ ಸೋಲಕ್ಕೆ ಸಾಧ್ಯನೇ ಇಲ್ಲ ಅನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ.
ಹಿಂದೂ ಕಾರ್ಯಕರ್ತರು ಯಾರು ಕೆಲಸ ಮಾಡಲಿಲ್ಲ.
ಅದೇ ಕಾರಣ. ಕಾರಣ ಏನು? ಈ ವ್ಯಕ್ತಿಯಿಂದನೇ. ಈ ವ್ಯಕ್ತಿ ತಮ್ಮ ಬ್ಯಾಂಕ್ಗಳನ್ನು ಬೆಳೆಸಿದ್ರು, ಬ್ಯಾಲೆನ್ಸ್ ಬ್ಯಾಂಕ್ ಬ್ಯಾಲೆನ್ಸ್ ಅನ್ನು ಬೆಳೆಸ್ತಾ ಹೋದ್ರು, ಪೆಟ್ರೋಲ್ ಬಂಕ್ಗಳನ್ನು ಬೆಳೆಸಿದ್ರು, ಜಾಗಗಳನ್ನು ಬೆಳೆಸ್ತಾ ಹೋದ್ರು ವಿನಃ ಕಾರ್ಯಕರ್ತರ ಕಷ್ಟ ಸುಖ, ಕ್ಷೇತ್ರದ ಅಭಿವೃದ್ಧಿ ಅನ್ನುವಂಥದ್ದು ಏನು ಮಾಡಿ ಅದಕ್ಕೆ ಕಾರ್ಯಕರ್ತರು ಬೇಜಾರಾದರು, ವೋಟರ್ಸ್ಗೂ ಬೇಜಾರಾಗಿರ್ಬೇಕು. ಹಾಗಾಗಿ ಅಣ್ಣಾ ಸಾಹೇಬ್ ಜೊಲ್ಲೆ ಸೋತಿದ್ದಾರೆ ವಿನಃ ಬಿಜೆಪಿ ಸೋತಿಲ್ಲ. ಬಿಜೆಪಿ ಇನ್ನೂ ಜೀವಂತವಾಗಿದೆ. ಮುಂದಿನ ಬಾರಿ ನನಗನ್ಸುತ್ತೆ ಅದಕ್ಕೆ ಸರಿಯಾಗಿ ಉತ್ತರ ಕೊಡುವಂತ ಬಿಜೆಪಿ ನಿಶ್ಚಿತವಾಗಿ ಕೊಡುತ್ತೆ.
ಮುಚ್ಚಿ ಅವ್ರಿಗೆ ಒಳಗಡೆ ಎಂಕ್ವೈರಿ ಮಾಡಿ ಹಾಕಿ ಕೊಡಿ.
ಇಲ್ಲ ನಡಿ, ಪೊಲೀಸ್ ಸ್ಟೇಷನ್ ಸುತ್ತಲೂ ಶಾಮಿಯಾನ ಹಾಕುವಂತಂದ್ರೆ ಪೊಲೀಸರಿಗೆ ರಕ್ಷಣೆ ಇಲ್ಲ ಅಂತನೋ, ಪೊಲೀಸರಿಗೆ ಸುರಕ್ಷತೆ ಇಲ್ಲ ಅಂತನೋ, ಅಥವಾ ಪೊಲೀಸರು ಒಳಗಡೆ ಏನ್ ಬೇಕಾದ್ದು ಮಾಡಬಹುದು ಅಂತನೋ? ಇವತ್ತಿನ ಮಾಧ್ಯಮ ಇದೆ ಅಂತ ಹೇಳಿ ಇವತ್ತು ನೀವು ನೀವು ಹೆದರ್ತಾ ಇರೋದೇ ಮಾಧ್ಯಮಕ್ಕೆ. ಹಾಗಾದ್ರೆ ಮಾಧ್ಯಮ ನಿಮ್ಮನ್ನು ಬಟ್ಟ ಬಯಲು ಮಾಡುತ್ತೆ, ನಿಮ್ಮ ತಪ್ಪುಗಳನ್ನು ಹೇಳುತ್ತೆ, ಒಳ್ಳೇದನ್ನು ಹೇಳುತ್ತೆ. ನೀವು ತಪ್ಪು ಮಾಡದೇ ಇದ್ರೆ ಒಳ್ಳೇದನ್ನು ಹೇಳಿದಾಗ ನೀವು ಶಾಮಿಯಾನ ಹಾಕಿಲ್ಲ, ಈಗ ಯಾಕೆ ಶಾಮಿಯಾನ ಹಾಕ್ತಾ ಇದ್ದೀರಿ? ತಪ್ಪು ಮಾಡ್ತಾ ಇದ್ದೀರಿ. ಅದನ್ನು ಹೊರಗಡೆ ಬರಬಾರ್ದು, ಜನರಿಗೆ ತಲುಪಬಾರ್ದು, ಮನೆ ಮನೆಗೆ ಹೋಗಬಾರ್ದು. ಇದು ಕರ್ನಾಟಕದ ಇತಿಹಾಸದಲ್ಲೇ ಈ ರೀತಿಯ ಒಬ್ಬ ಅಪರಾಧಿಯನ್ನ ಮುಚ್ಚಿಡುವಂತ ಪ್ರಯತ್ನ ಮಾಡ್ತಾ ಪ್ರಪ್ರಥಮವಾದಂತ ಕಾಂಗ್ರೆಸ್ ಸರ್ಕಾರದಲ್ಲಿ ನಡೆದಂತ ಘಟನೆ ಶಾಮಿಯಾನ್ ಘಟನೆ ಇದು.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.